ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ 9ನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ 2024 ಭಾಗ 1 ಪುಸ್ತಕ ಇದು. ಓಕೆ, ಈ ಒಂದು ಭಾಗ 1 ಪುಸ್ತಕದಲ್ಲಿ ಏನೇ ನೋಡ್ತಾ ಇದೀವಿ ಅಂದ್ರೆ ಪ್ರೀವಿಯಸ್ ಕ್ಲಾಸ್ ನಲ್ಲಿ ಹಿಂದಿನ ತರಗತಿಯಲ್ಲಿ ಏನ್ ನೋಡ್ತೀವಿ ಅಂದ್ರೆ ಗದ್ಯ ಭಾಗದಲ್ಲಿ ಮೊದಲನೇ ಒಂದು ಅಧ್ಯಾಯ ಆಗಿರ್ತಕ್ಕಂತಹ ಪ್ರಜಾನಿಷ್ಠೆಯಲ್ಲಿ ಬರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನೋಡಿದ್ವಿ. ಅದೇ ರೀತಿ ಇಲ್ಲಿ ಬರ್ತಕ್ಕಂತಹ ಭಾಷಾ ಸೊಬಗಿನ ಬಗ್ಗೆ ನೋಡಿದ್ವಿ. ಹಾಗೆಯೇ ಸೈದ್ಧಾಂತಿಕ ಭಾಷೆಗಳ ಬಗ್ಗೆ ಎಲ್ಲ ತಿಳಿತಾ ಹೋದ್ವಿ, ರೈಟ್? ಹಾಗಾದ್ರೆ ಈಗ ಏನ್ ಮಾಡ್ತಾ ಇದೀವಿ ಅಂತಂದ್ರೆ ಇನ್ನ ಎರಡನೇ ಒಂದು ಅಧ್ಯಾಯ ಆಗಿರ್ತಕ್ಕಂಥ ಗದ್ಯ ಭಾಗದಲ್ಲಿ ಬೆಳಗಿನ ತಾಣ ಜಯಪುರದಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ಎಲ್ಲ ತಿಳಿಸ್ತಾ ಹೋಗ್ತೇನೆ. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋದಲ್ಲಿ ಪ್ರೋತ್ಸಾಹ ಮತ್ತು ತುಂಬಾ ಸಿಗುತ್ತೆ, ಇನ್ನೊಬ್ರು ಶೇರ್ ಮಾಡಿ ನಿಮ್ಗೆ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೇನೆ ಯಾವೊಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಮೆಂಟ್ಸ್ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಒಂದು ಅಧ್ಯಯನ ಇರ್ತಕ್ಕಂಥ ಅಭ್ಯಾಸ ತಿಳಿತಾ ಹೋಗೋಣ. ಯಾವ ರೀತಿ ನೋಟ್ಸ್ ಬರೆಯೋಕೆ ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಅಭ್ಯಾಸ ಅಂತ ಕೊಟ್ಟಿದ್ರೆ ಆ ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ನೋಡ್ತಾ ಹೋಗೋಣ, ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಯಾವ ರೀತಿ ನೋಟ್ಸ್ ಬರೆಯೋಕೆ ನಾನು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ಚಿಕ್ಕನ ಅಕ್ಷರದಲ್ಲಿ ಗದ್ಯ ಭಾಗ 2 ಅಂತಕ್ಕಂಥ ಬರೀತಾ ಹೋಗಿ. ಈ ಒಂದು ಅಧ್ಯಯನದ ಶೀರ್ಷಿಕೆ ಇದೆಲ್ಲ ಬೆಡಗಿನ ತಾಣ ಜಯಪುರ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಅಂಡರ್ಲೈನ್ ಮಾಡಿ. ಅದಾದ ನಂತರ ದಿನಾಂಕವನ್ನು ಯಾವ್ದೊಂದು ದಿನಾಂಕ ಬರಿತಾ ಇರ್ತಾರೆ ನೋಟ್ಸ್ ಅನ್ನ, ಆ ದಿನಾಂಕವನ್ನು ಇಲ್ಲಿ ಬರಿತಾ ಹೋಗಿ, ಒಂದ್ ಸೈಡ್ ಬರಿತಾ ಹೋಗಿ ಮಕ್ಕಳೇ, ಓಕೆನಾ? ನಾವು ಅಭ್ಯಾಸ ತಿಳಿಯೋದ್ ಮುಂಚೆ ಕೃತಿಕಾರರ ಪರಿಚಯ ಅಂತಕ್ಕಂಥ ತಿಳಿಬೇಕಾಗುತ್ತೆ, ಓಕೆನಾ ಮಕ್ಕಳೇ? ಕವಿ ಯಾರು ಅಂದ್ರೆ ಶಿವರಾಮ ಕಾರಂತರು, ಇಲ್ಲಿ ಕಾಣ್ತಾ ಇದ್ರಾ ಅವರೇನೆ ಈ ಒಂದು ಅಧ್ಯಯನ ಬರೀತಕ್ಕಂಥದ್ದು, ಓಕೆನಾ? ಅದ್ರ ಬಗ್ಗೆ ತಿಳಿತಾ ಇದ್ವಿ. ಆನಂತರ ಜನನ ಯಾವಾಗ 1902ರಲ್ಲಿ ಆಯ್ತು ಅಂತಕ್ಕಂಥದ್ದು. ಜನ್ಮಸ್ಥಳ ಉಡುಪಿ ಜಿಲ್ಲೆಯ ಕೋಟಾದಲ್ಲಿ ಆಯ್ತು ಇವ್ರ ಜನನ. ಇವರ ಕಾದಂಬರಿ ಯಾವ್ಯಾವ ಬರೆದಿದ್ದಾರೆ ಅಂದ್ರೆ ಚೋಮನದುಡಿ, ಬೆಟ್ಟದ ಜೀವ, ಮರಳಿ ಮಣ್ಣಿಗೆ, ಅರಳಿದ ಮೇಲೆ ಅಂತಕ್ಕಂಥದ್ದು. ಓಕೆ, ಕಥಾ ಸಂಕಲನ. ಕಥಾ ಸಂಕಲನ ಯಾವುವು ಅಂದ್ರೆ ಹಸಿವು, ಹಾವು, ಕವಿ, ಕರ್ಮ ಅಂತಕ್ಕಂಥದ್ದು. ಕವನ ಸಂಕಲನ ಅಂದ್ರೆ ಏನ ರಾಷ್ಟ್ರಗೀತೆ, ಸುಧಾಕರ ಮತ್ತು ಸೀಳ್ಗವನಗಳು ಅಂತಕ್ಕಂಥದ್ದು. ರಾಷ್ಟ್ರಗೀತೆ, ಸುಧಾಕರ ಮತ್ತು ಸೀಳ್ಗವನಗಳು. ಆನಂತರ ಪ್ರವಾಸ ಕಥನಗಳು ಯಾವ ಅಂದ್ರೆ ಅಬುವಿನಿಂದ ಬರಮಾಕ್ಕೆ, ಪೂರ್ವ ಪಶ್ಚಿಮ, ಅರಿಸಿಕರಲ್ಲ, ಆನಂತರ ಪಾತಾಳಕ್ಕೆ ಪಯಣ ಅಂತಕ್ಕಂಥದ್ದು. ಜಾನಪದ ಸಾಹಿತ್ಯ, ಯಕ್ಷಗಾನ ಬಯಲಾಟ ಅಂತಕ್ಕಂಥದ್ದು, ಓಕೆನಾ? ಅವರಲ್ಲಿ ಆತ್ಮಕಥನ ಹುಚ್ಚು ಮನಸ್ಸಿನ 10 ಮುಖಗಳು ಅಂತಕ್ಕಂಥದ್ದು. ಇವರ ಪ್ರಶಸ್ತಿಗಳು ಆದರೆ ಜ್ಞಾನಪೀಠ ಪ್ರಶಸ್ತಿ ಬಂದಿರತಕ್ಕಂಥದ್ದು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಬಂದಿರತಕ್ಕಂಥದ್ದು, ಪಂಪ ಪ್ರಶಸ್ತಿ ಬಂದಿರತಕ್ಕಂಥದ್ದು. ಇಲ್ಲಿ ವಿಶೇಷವಾಗಿಯೂ 1955ರಲ್ಲಿ ಮೈಸೂರಿನಲ್ಲಿ ನಡೆದ 37ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ರು ಇವರು, ಓಕೆನಾ?
ಇಲ್ಲಿ ನೋಡಿ, ಬೆಡಗಿನ ತಾಣ ಜಯಪುರ ಆಯ್ಕೆ ಎದರಿಂದ ಮಾಡಲಾಗಿದೆ ಅಂತಂದ್ರಿನ ಪ್ರಕೃತ ಪ್ರವಾಸ ಕಥನ ಬೆಡಗಿನ ತಾಣ ಜಯಪುರ ಪಠ್ಯ ಭಾಗವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಹೊರತಂದಿರುವ ಶಿವರಾಮ ಕಾರಂತರ ಸಾಹಿತ್ಯ ಶ್ರೇಣಿಯ ಸಂಪುಟ 32 ಭಾಗ 2 ಗ್ರಂಥದ ಅಬುವಿನಿಂದ ಬರಮಾಕ್ಕೆ ಭಾಗದಿಂದ ಆರಿಸಿ ಸಂಪಾದಿಸಿ ನಿಗದಿಪಡಿಸಲಾಗಿದೆ ಅಂತಕ್ಕಂಥ ನೋಡ್ಬೋದು. ಓಕೆನಾ? ಈಗ ಕವಿ ಪರಿಚಯ ಅಂತಕ್ಕಂಥದ್ದಾಯ್ತು. ಈಗ ಅಭ್ಯಾಸದ ಬಗ್ಗೆ ನಾವು ತಿಳಿತೋಣ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಎರಡನೇದು ಇಲ್ಲಿ ಅಭ್ಯಾಸ ಅಂತಕ್ಕಂಥ ಬರಿತಾ ಹೋಗಿ, ಆ ನಂತರ ಕೊಟ್ಟಿರುವ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತಕ್ಕಂಥ ಬರಿತಾ ಹೋಗಿ. ಮೊದಲನೇ ಪ್ರಶ್ನೆ ಇಲ್ಲಿ ನೋಡಿ ಕೊಡ್ತಾ ಹೋಗಿ, ಇದರಲ್ಲಿ ರೈಗಳ ಮನೆ ಎಂತ ಪ್ರದೇಶದಲ್ಲಿತ್ತು ಅಂತಂದ್ರಿನ ಇಲ್ಲಿ ನೋಡಿ ಉತ್ತರ, ರೈಗಳ ಮನೆ ನಾಲ್ಕು ಸುತ್ತಲೂ ಉಸುಬು ಹರಡಿದ್ದ ಮರುಭೂಮಿಯಲ್ಲಿತ್ತು ಅಂತಕ್ಕಂಥದ್ದು. ಓಕೆ, ಆ ನಂತರ ಎರಡನೇದು, ಲೇಖಕರಿಗೆ ಜಯಪುರದ ಮನೆಗಳ ಮೇಲೆ ಮೋಹವೇಕೆ? ಯಾಕೆ ಮೋಹವೇಕೆ ಅಂದ್ರಿನ ಉತ್ತರ, ಜಯಪುರದ ಒಂದೊಂದು ಮನೆಯು ಒಂದೊಂದು ಶೈಲಿಯದೂ ಒಂದೊಂದು ದೇಶದ್ದೂ ಆಗಿ ಕಾಣಿಸುವುದಿಲ್ಲ, ಆದ್ದರಿಂದಲೇ ಅವುಗಳ ಮೇಲೆ ಲೇಖಕರಿಗೆ ಮೋಹಗೊಂಡರು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಮೂರನೇದು ಪ್ರಶ್ನೆ ನೋಡ್ತಾ ಹೋಗೋಣ. ಜಯಪುರದ ಜನರಿಗೆ ಯಾವ ಯಾವ ಬಣ್ಣಗಳು ಇಷ್ಟ? ಯಾವ್ಯಾವ ಬಣ್ಣ ಇಷ್ಟ ಅಂದ್ರೆ ಉತ್ತರ, ಜಯಪುರದ ಜನರಿಗೆ ಕೆಂಪು, ಕಿತ್ತಾಳೆ, ಹಳದಿ ಬಣ್ಣಗಳೆಂದರೆ ಇಷ್ಟ. ಓಕೆ, ನಾಲ್ಕನೇ ಪ್ರಶ್ನೆ, ಜಯಪುರದ ಪೂರ್ವದ ರಾಜಧಾನಿ ಯಾವುದು? ಯಾವುದಂದ್ರೆ ಉತ್ತರ ಅಂಬೇರ. ಅಂಬೇರ ಜಯಪುರದ ಪೂರ್ವದ ರಾಜಧಾನಿ ಆಗಿತ್ತು ಅಂತಕ್ಕಂಥದ್ದು. ಇಲ್ಲಿ ನೋಡಿ ಮಕ್ಕಳೇ, ಐದನೇದು, ಲೇಖಕರಿಗಿದ್ದ ಹಂಬಲವೇನು ಅಂತ ಕೇಳಿದ್ದಾರೆ. ಉತ್ತರ, ಜಯಪುರದಲ್ಲಿ ಜಾನಪದ ನೃತ್ಯವನ್ನು ನೋಡಬೇಕೆಂಬ ಹಂಬಲ ಲೇಖಕರಿಗಿತ್ತು ಅಂತಕ್ಕಂಥದ್ದು. ಓಕೆ, ಇಲ್ಲಿ ಅಭ್ಯಾಸದಲ್ಲಿ ಆ ಅಂತಕ್ಕಂಥದ್ದಾಯ್ತು. ಈಗ ಆ ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಇದು ನೋಡ್ತಾ ಹೋಗೋಣ, 4 ಪ್ರಶ್ನೆಗಳಿಗೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ಪ್ರಶ್ನೆಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರ್ದು, ಇದರಲ್ಲಿ ಮೊದಲನೇ ಪ್ರಶ್ನೆ ನೋಡಿ, ಜಯಪುರದ ಬೀದಿ ಹಾಗೂ ಮನೆಗಳ ಸೌಂದರ್ಯವನ್ನು ವರ್ಣಿಸಿ ಅಂತ ಕೇಳಿದ್ದಾರೆ. ಓಕೆ, ಉತ್ತರ, ಜಯಪುರದ ಬೀದಿಗಳು ಶತಮಾನಗಳ ಹಿಂದೆ ನಿರ್ಮಾಣವಾಗಿದ್ದರೂ ಬಹಳ ಅಗಲ ಮತ್ತು ನೇರವಾದವುಗಳು. ಇಲ್ಲಿನ ಮುಖ್ಯ ಬೀದಿಗಳನ್ನು ಸಂಧಿಸುವಲ್ಲಿ ಸುಂದರವಾದ ಚೌಕಗಳಿವೆ. ಇಲ್ಲಿನ ಒಂದೊಂದು ಮನೆಯು ಒಂದೊಂದು ಶೈಲಿಯದು ಒಂದೊಂದು ದೇಶದ್ದು ಆಗಿ ಕಾಣುವುದಿಲ್ಲ ಅಂತಕ್ಕಂಥದ್ದು. ಓಕೆ, ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಲೇಖಕರ ಮೊದಲ ಅಂಬೇರ ಭೇಟಿಗೂ ಇತ್ತೀಚಿನ ಭೇಟಿಗೂ ಯಾವ ವ್ಯತ್ಯಾಸವಿತ್ತು? ವ್ಯತ್ಯಾಸ ಕೇಳ್ತಾ ಇದ್ದಾರೆ, ಮೊದಲ ಭೇಟಿಗೂ ಮತ್ತು ಇತ್ತೀಚಿನ ಭೇಟಿಗೂ. ಉತ್ತರ, ಲೇಖಕರು ಮೊದಲ ಅಂಬೇರಕ್ಕೆ ಭೇಟಿಗೆ ಹೋದಾಗ ಜನವಸತಿ ಇದ್ದಿರಲಿಲ್ಲಂತೆ. ಹಲವಾರು ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ದುವು. ಓಕೆನಾ, ಗೂಬೆಗಳ ಮನೆ ಆಗಿದ್ವಾಗ. ಲೇಖಕರು ಇತ್ತೀಚೆಗೆ ಭೇಟಿಯಾದಾಗ ನೂರಾರು ಸಂಧಿ ಕುಟುಂಬಗಳು ಅಲ್ಲಿ ಮನೆ ಮಾಡಿಕೊಂಡಿದ್ದರು. ಅಂಬೇರದ ಬುಡದಲ್ಲಿ ಒಂದು ಪುಟ್ಟ ಕೆರೆ, ಕೆರೆಯ ನೋಟ ಸುಂದರವಾದ ನೋಟ.
ಸುತ್ತಲಿನ ಮರಗಳಲ್ಲಿ ಎಲೆಯ ಹಸಿರು ತಳಿರುಗಳು ಚಿಗುರಿದ್ದು ಮರಗಳು ಹಚ್ಚಗೆ ಕಾಣಿಸುತ್ತಿದ್ದವು ಅಂತಕ್ಕಂಥದ್ದು. ಓಕೆ, ಅದ ಅಂತ ನೋಡಿ ಮಕ್ಕಳೇ, ಎರಡನೇದಾಯ್ತಲ್ಲ. ಈಗ ಮೂರನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆ ಮೀರಾಬಾಯಿ ದೇವಾಲಯ ಸೌಂದರ್ಯವನ್ನು ವಿವರಿಸಿ ಅಂತ ಕೇಳಿದರೆ. ಓಕೆ, ಉತ್ತರ: ಅರಮನೆಯ ಆವರಣ ಹಿಂದುಗಡೆ ಇರುವ ತಗ್ಗಿನ ಕಣಿವೆಯ ತಳದಲ್ಲೇ ಕಾಣಿಸುತ್ತದೆ ಮೀರಾಬಾಯಿಯ ದೇವಾಲಯ. ಆಕೆ ಗಿರಿಧರ ನಾಗರನನ್ನು ಪೂಜಿಸಿದ ಸ್ಥಳವಿದು. ಕೆಳಗಿಳಿದು ಹೋಗಿ ಗುಡಿಯನ್ನು ನೋಡಿದರೆ ಅದರ ಸೊಬಗು ಚೆನ್ನಾಗಿ ಕಾಣುತ್ತದೆ. ನಕ್ಷತ್ರಾಕೃತಿಯನ್ನು ತುಂಬಿಕೊಂಡ ಗರ್ಭಗೃಹ, ನವರಂಗಗಳಿವೆ. ಇದೇ ಮೀರಾಬಾಯಿ ದೇವಾಲಯದ ಸೌಂದರ್ಯ ಅಂತಕ್ಕಂಥದ್ದು. ಓಕೆನಾ? ಅದಾದ ನಂತರ ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕನೇ ಪ್ರಶ್ನೆ ಕೊಟ್ಟಿದ್ದಾರೆ. ನಾಲ್ಕನೇ ಪ್ರಶ್ನೆ ಏನಿದೆ ಅಂತ ನೋಡುವಾಗ ಇಲ್ಲಿ ನಾಲ್ಕನೇ ಪ್ರಶ್ನೆ, ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಚಿತ್ರಿಸಿ ಅಂತ ಹೇಳಿದ್ದಾರೆ. ಓಕೆನಾ? ಉತ್ತರ ಇದೇ ರೀತಿ ಬರೀತಾ ಹೋಗಿ ಮಕ್ಕಳೇ, ಲೇಖಕರು ನೋಡಿದ ಜನಪದ ನೃತ್ಯದ ಸೊಬಗನ್ನು ಹೀಗೆ ಚಿತ್ರಿಸಿದೆ. ಇಬ್ಬರು ಯೌವನಸ್ಥರು ಸ್ತ್ರೀಯರ ಉಡುಗೆ ಉಟ್ಟಿದ್ರು. ಮಾರವಾಡಿ ಸ್ತ್ರೀಯರಂತೆ ತಲೆಗೆ ಸೆರಗು ಹಾಕಿಕೊಂಡು ಮುಖ ತೋರಿಸದೆ ಕುಣಿಯತೊಡಗಿದ್ದರು. ಹಿಮ್ಮೇಳಕ್ಕೆ ಡೋಳು ತಮಟೆಗಳಿದ್ವು. ಹಿಂದಕ ಡೋಳು ತಮಟೆಗಳು ಬಾರಿಸ್ತಾ ಇದ್ರು. ಮುಂಭಾಗದಲ್ಲಿ ಸ್ತ್ರೀ ವೇಷದ ನರ್ತಕರು ನರ್ತಿಸುತ್ತಿದ್ದರು. ಓಕೆನಾ? ಸ್ತ್ರೀ ವೇಷದಲ್ಲಿ ನರ್ತಕರು ನರ್ತಿಸ್ತಾ ಇದ್ರು.
ಅವರ ಕಾಲಿನ ನಡಿಗೆಯಲ್ಲೂ ಕೈಗಳ ಚಲನೆಯಲ್ಲಿ ಜಾಣ್ಮೆ ಚಲುವುಗಳೆರಡೂ ಇದ್ದವು. ಅವರ ಜೊತೆಗೆ ಮೂರ್ನಾಲ್ಕು ಹುಡುಗರು ನಿತ್ಯದ ಉಡುಗೆಯಲ್ಲಿ ಕುಣಿದಾಡಿದರು ಅಂತಕ್ಕಂಥದ್ದು.
ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಆ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಕೊಟ್ಟಿರೋ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಈ ಮೂರು ಪ್ರಶ್ನೆಗಳು ನೋಡ್ತೋಣ. ಈ ನೋಡಿ ಮಕ್ಕಳೇ, ಇಲ್ಲಿ ಕೊಟ್ಟಿರೋ ಪ್ರಶ್ನೆಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಕ್ಕಂಥ ಬರೆದು ಮೊದಲನೇ ಪ್ರಶ್ನೆ ನೋಡಿ, ಜಯಪುರದ ಜನರಿಗೆ ಬಣ್ಣಗಳ ಬಗ್ಗೆ ಇರುವ ಮೋಹವನ್ನು ತಿಳಿಸಿ. ಓಕೆನಾ? ಇಲ್ಲಿ ಜನರಿಗೆ ಬಣ್ಣದ ಬಗ್ಗೆ ಇರುವ ಮೋಹ ಎಂತದ್ದು ಅಂತ ತಿಳಿಸ್ತಾ ಅಂತ ಹೇಳಿದ್ದಾರೆ. ಉತ್ತರ, ಜಯಪುರ ಬಣ್ಣಗಾರರ ತವರೂರು. ಬಣ್ಣ ಹಾಕುವ ಕುಶಲಿಗರು ಆ ಊರಿನಲ್ಲಿ ಬಹಳ ಮಂದಿ ಇದ್ದಾರೆ. ಬಣ್ಣದ ಮೋಹವಿರುವ ಜನರು ಬಹಳ ಇದ್ದಾರೆ. ಗಿಡ ಮರಗಳಿಲ್ಲದ ಸ್ಥಳಗಳಲ್ಲಿ ವಾಸಿಸುವ ಜನರಿಗೆ ಕಣ್ಣಿಗೆ ತಣಿವು ಹೇಗೆ ಬರಬೇಕು? ಹಾಗೆಂದು ಏನೋ ಇಲ್ಲಿನ ಜನರು, ಅದರಲ್ಲೂ ಹೆಂಗಸರು, ರಂಗು ರಂಗಿನ ಲಂಗ ಪೈಜಾಮ, ಸೀರೆ, ರವಿಕೆ ಮೇಲುದೆ ತೊಡುವ ಅಭ್ಯಾಸದವರು. ಅದರಲ್ಲೂ ಕೆಂಪು, ಕಿತ್ತಾಳೆ, ಹಳದಿ ಅಂದರೆ ಪ್ರಾಣ. ನಿತ್ಯವೂ ಹೋಳಿ ಹುಣ್ಣಿಮೆ ಮಾಡುವವರಂತೆ ಬಣ್ಣ ಚೆಲ್ಲಾಟ ಅವರ ಬಟ್ಟೆಗಳಲ್ಲಿ. ಗಂಡಸರು ರಂಗರಾಯರು.
ಅವರ ಪಂಜೆ ಅಂಗಿಗಳಲ್ಲಿ ರಂಗು ಕಾಣಿಸದಿದ್ದರೂ ಮುಂಡಾಸು 30 ಮೊಳದಲ್ಲಿ 300 ಬಣ್ಣಗಳನ್ನು ಮೇಯಿಸುವುದುಂಟು. ಹೀಗೆ ಜಯಪುರದ ಜನರಿಗೆ ಬಣ್ಣದ ಬಗ್ಗೆ ಮೋಹವಿದೆ ಅಂತಕ್ಕಂಥ ನೋಡುತ್ತಾ ಹೋಗೋದು ಮಕ್ಕಳೇ. ಓಕೆನಾ? ರೈಟ್. ಮೊದಲನೇ ಪ್ರಶ್ನೆ ಆಯ್ತು. ಈಗ ಎರಡನೇ ಪ್ರಶ್ನೆ ನೋಡಿ. ಎರಡನೇ ಪ್ರಶ್ನೆ ಕೂಡ ನಾನು ತಿಳಿಸ್ತಾ ಹೋಗ್ತೇನೆ ಇಲ್ಲಿ. ಓಕೆ, ಎರಡನೇ ಪ್ರಶ್ನೆ, ಅಂಬೇರ ಬೆಟ್ಟದ 3 ಅಂತಸ್ತಿನ ಅರಮನೆಯ ಒಳಾಂಗಣ ಚೆಲುವನ್ನು ತಿಳಿಸಿ ಅಂತ ಹೇಳಿದರೆ. ಉತ್ತರ, ಅಂಬೇರ ಬೆಟ್ಟದ 3 ಅಂತಸ್ತಿನ ಅರಮನೆಯ ಮೊದಲ ಅಂತಸ್ತಿನಲ್ಲಿ ಪುಟ್ಟ ದೇವಾಲಯವಿದೆ. ನೋಡಿ, ಮೊದಲ ಅಂತಸ್ತು ಪುಟ್ಟ ದೇವಾಲಯ ಇದೆ. ಈ ಪುಟ್ಟ ಮಂದಿರ ಚಿತ್ರ ಕೆಲಸಗಳಿಂದ ಕೂಡಿದ ಹಾಲುಗಲ್ಲಿನ ರಚನೆಯಿಂದ ಕೂಡಿದೆ. ಗೋಡೆಗಳು, ನೆಲವು, ಸ್ತಂಭಗಳೆಲ್ಲವೂ ಹಾಲುಗಲ್ಲಿನವೇ. ಗುಡಿ ಚಿಕ್ಕದಾದರೂ ಶಾಂತವಾಗಿ ಕಾಣಿಸುವ ಮಂದಿರ. ಗುಡಿಯ ವಿಗ್ರಹ ಮಾತ್ರ ಆಕಾರ ಹಾಗೂ ಅಲಂಕಾರಗಳಿಂದ ಅಷ್ಟೊಂದು ಶೋಭಿಸದು. ಅದಾದ ನಂತರ ಮೇಲಿನ ಅಂಗಳವನ್ನೇರಿ ಹೋದ್ರೆ ಅದೊಂದು ಸಭಾಂಗಣ ಬರುತ್ತದೆ. ಇದು ವಿಶಾಲವಾದ ಹಾಲುಗಲ್ಲಿನ ಚಾವಣಿ, ರಜಪೂತನ ಶೈಲಿಯ ಕಮಾನು ಮತ್ತು ಕಂಬಗಳು ತುಂಬಾ ಲಲಿತವಾಗಿದ್ದು ಪರಸ್ಪರ ಹೊಂದಿಕೊಂಡು ಈ ರಚನೆಗೆ ಚೆಲುವನ್ನು ನೀಡಿದೆ. ಎದುರಿನ ಅಂಗಣವು ಸಾಕಷ್ಟು ವಿಶಾಲವಾಗಿದೆ. ಇಲ್ಲಿನ ಮೂರನೇ ಅಂತಸ್ತಿಗೆ ಹೋದರೆ ರಾಜ ಅಂತಃಪುರವನ್ನು ನೋಡಬಹುದು. ಇಲ್ಲಿನ ಕೆಲವು ಭಾಗಗಳಲ್ಲಿ ಚಂದ್ರಕಾಂತ ಶಿಲೆಯ ಸುಂದರ ಮಂಟಪಗಳಿವೆ. ಶಿಲೆಯನ್ನು ಕೆತ್ತಿ ಬಣ್ಣದ ಕಲ್ಲುಗಳಿಂದ ಕೊರೆದು ತುಂಬಿಸಿದ ಲತಾಪುಷ್ಪಗಳ ಚಿತ್ರಾವಳಿಗಳು ಇವೆ ಅಂತಕ್ಕಂಥದ್ದು. ಓಕೆನಾ? ಇದು ಎರಡನೇ ಪ್ರಶ್ನೆಗೆ ಉತ್ತರ ಇದು. ಓಕೆ, ಅದಾದ ನಂತರ ಮೂರನೇ ಪ್ರಶ್ನೆ ನೋಡಿ ಮಕ್ಕಳೇ, ಜಂತ್ರ ಮಂತ್ರದ ವಿಶೇಷತೆಯನ್ನು ಪರಿಚಯ ಮಾಡಿಕೊಡಿ ಅಂತ ಕೇಳಿದರೆ. ಓಕೆ, ಉತ್ತರ, ಜಂತ್ರ ಮಂತ್ರದ ಹಳೆಯ ಕಾಲದ ಖಗೋಳ ವಿಜ್ಞಾನದ ಪರಿಶೀಲನಾಲಯ. 400-500 ವರ್ಷಗಳ ಪೂರ್ವದಲ್ಲಿ ಖಗೋಳಶಾಸ್ತ್ರಜ್ಞರು ಗ್ರಹ, ಸೂರ್ಯ, ಚಂದ್ರ, ತಾರಾಮಂಡಲಗಳನ್ನು ಅಳೆದು ಪರಿಶೀಲಿಸಿ ನೋಡುವ ಸಲುವಾಗಿ ಇಲ್ಲಿ ವಿಚಿತ್ರವಾದ ಸಾಧನಗಳನ್ನು ಇಟ್ಟಿದ್ದಾರೆ. ಇಂಥ 18 ವಿಧದ ಸಾಧನಗಳ ಚಿತ್ರ ರಚನೆಗಳಿವೆ. ಗಳಿಗೆ, ಗಳಿಗೆ ಅಂದ್ರೆ ಸಮಯ ಅಂತಕ್ಕಂಥದ್ದು. ಗಳಿಗೆ ಅಳೆಯುವುದಕ್ಕೆ ಪ್ರತಿಯೊಂದು ತಿಂಗಳಲ್ಲೂ ಸೂರ್ಯ ನಕ್ಷತ್ರಗಳ ಗತಿ ಪರಿಶೀಲಿಸುವುದಕ್ಕೆ ಅನೇಕ ಏರ್ಪಾಟುಗಳಿವೆ. ಪ್ರತಿಯೊಂದು ಸಾಧನ ಮೇಲೂ ಅವುಗಳ ಉಪಯೋಗ ಮತ್ತು ಕಾಲವನ್ನು ಅಳೆಯುವ ರೀತಿಯ ಬಗ್ಗೆ ಮಾಹಿತಿ ನೀಡಲಾಗಿದೆ. ದೂರದರ್ಶಕ ಸಹಾಯವಿಲ್ಲದೆ ಬರಿಗಣ್ಣಿನಿಂದಲೇ ಖಗೋಳದ ಗ್ರಹಗಳ ಗತಿಯನ್ನು ಅಳೆಯಲು ಮಾಡಿದ ಈ ಸಾಧನಗಳು ಗಣಿತಕ್ಕೆ, ಸೂಕ್ಷ್ಮ ಪರಿಶೀಲನೆಗೆ ಹಿರಿಯರು ಸಲ್ಲಿಸಿದ ಕಾಣಿಕೆ ಇದೇ ಜಂತ್ರ ಮಂತ್ರ ವಿಶೇಷತೆ ಅಂತಕ್ಕಂಥದ್ದು. ಓಕೆನಾ? ಓಕೆ, ಇಲ್ಲಿ ಈ ಅಂತಕ್ಕಂಥದ್ದಾಯ್ತು. ಇಲ್ಲಿ ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ ಹೇಳಿ ನೋಡ್ತೋಣ.
ಈ ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತಕ್ಕಂಥ ಬರ್ದು ಇಲ್ಲಿ ಮೊದಲನೇ ನೋಡಿ,
ಅಲ್ಲಿ ಮಧ್ಯಾಹ್ನ ವೇಳೆ ಸ್ನಾನಕ್ಕೆ ನೀರು ಕಾಯಿಸುವ ಅಗತ್ಯವಿಲ್ಲ. ಉತ್ತರ ಆಯ್ಕೆ. ಈ ವಾಕ್ಯವನ್ನು ಶಿವರಾಮ ಕಾರಂತರು ಬರೆದಿರುವ ಅಬುಧಾಬಿನಿಂದ ಬರಮಾಕ್ಕೆ ಗ್ರಂಥದಿಂದ ಆರಿಸಲಾಗಿರುವ ಬೆಡಗಿನ ತಾಣ ಜಯಪುರ ಎಂಬ ಗದ್ಯದಿಂದ ಆರಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಓಕೆನಾ? ಸಂದರ್ಭ ಯಾವ ಸಂದರ್ಭ ಅಂದ್ರೆ ಈ ಮಾತನ್ನು ಲೇಖಕರಾಗಿರುವ ಶಿವರಾಮ ಕಾರಂತರು ಹೇಳಿದ್ದಾರೆ. ಜಯಪುರದ ಪ್ರವಾಸಕ್ಕೆ ಹೋಗಿದ್ದ ಶಿವರಾಮ ಕಾರಂತರು ಸುತ್ತಲೂ ಮರಳಿನಿಂದ ತುಂಬಿದ್ದ ಮರುಭೂಮಿಯಲ್ಲಿದ್ದ ರೈಗಳ ಮನೆಗೆ ಹೋಗಿದ್ರು. ಉಸುಕಿನ ಕಾವಿನಿಂದ ಅಲ್ಲಿ ನೀರು ಕಾದು ಹೋಗಿದ್ದರಿಂದ ಶಿವರಾಮ ಕಾರಂತರು ಮೇಲಿನ ವಾಕ್ಯವನ್ನು ಹೇಳಿದ್ದಾರೆ ಅಂತಕ್ಕಂಥದ್ದು. ಅದಾದ ನಂತರ ಸ್ವಾರಸ್ಯ, ಮರುಭೂಮಿಯಲ್ಲಿ ವಾಸಿಸುವವರ ಜೀವನ ಶೈಲಿಯ ಮೇಲೆ ಅಲ್ಲಿನ ವಾಯುಗುಣ ಬೀರುವ ಪ್ರಭಾವ ಇಲ್ಲಿ ಸ್ವಾರಸ್ಯಪೂರ್ಣವಾಗಿ ವ್ಯಕ್ತವಾಗಿದೆ ಅಂತ ನೋಡ್ಬೋದು. ಓಕೆ, ಎರಡನೇ ನೋಡಿ, ಗಂಡಸರು ರಂಗುಗಾರರೇ ಅಂತಕ್ಕಂಥದ್ದು. ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಶಿವರಾಮ ಕಾರಂತರು ರಚಿಸಿರುವ ಬೆಡಗಿನ ತಾಣ ಜಯಪುರ ಎಂಬ ಪ್ರವಾಸ ಕಥನ ಗದ್ಯಭಾಗದಿಂದ ಆರಿಸಲಾಗಿದೆ. ಓಕೆನಾ? ಈ ರೀತಿಯಾಗಿ ಬರೆದು ಹಿಂದೆ ಹೇಳಿದ್ನಲ್ಲ ಆ ರೀತಿಯಾಗಿ ಆಯ್ಕೆ ಬರಿಬಹುದು. ಓಕೆ, ನಿಮ್ಗೆ ಯಾವ್ದು ಸುಲಭ ಅನ್ಸುತ್ತೆ ಅದು ಬರಿತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ಹೇಳಿ ಸಂದರ್ಭ. ಜಯಪುರವು ಬಣ್ಣಗಾರರ ತವರೂರು. ಗಿಡ ಮರಗಳಿಲ್ಲದ ಅಲ್ಲಿ ಜನರು ಬಣ್ಣ ಬಣ್ಣದ ಬಟ್ಟೆ ಧರಿಸುತ್ತಾರೆ. ಸ್ತ್ರೀಯರು ರಂಗು ರಂಗಿನ ಲಂಗ, ರವಿಕೆ, ಸೀರೆ ಮುಂತಾದವುಗಳನ್ನು ತೊಡುತ್ತಾರೆ. ಹಾಗೆಯೇ ಗಂಡಸರೂ ಸಹ ಬಣ್ಣದ ಮುಂಡಾಸನ್ನು ತೊಡುತ್ತಾರೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಶಿವರಾಮ ಕಾರಂತರು ಹೇಳಿದ್ದಾರೆ ಅಂತಕ್ಕಂಥದ್ದು. ಇಲ್ಲಿನ ಸ್ವಾರಸ್ಯ ನೋಡಿದಾರಲ್ಲಿ, ಜಯಪುರದಲ್ಲಿ ಬಣ್ಣದ ವ್ಯಾಮೋಹ ಹೊಂದಿದವರಲ್ಲಿ ಹೆಂಗಸರಷ್ಟೇ ಅಲ್ಲ, ಗಂಡಸರು ಮುಂದಿದ್ದಾರೆ ಎಂಬುದು ಲೇಖಕರ ಮಾತಿನ ಸ್ವಾರಸ್ಯವಾಗಿದೆ ಅಂತ ನೋಡ್ಬೋದು. ಅದಾದ ನಂತರ ಸಂದರ್ಭದಲ್ಲಿ ಮೂರನೇ ನೋಡಿ ಮಕ್ಕಳೇ, ಪ್ರಾಚೀನ ಗುಡಿ ಗೋಪುರಗಳು ಗೂಬೆಯ ಮನೆಗಳಾಗಿದ್ವು. ಉತ್ತರ ಆಯ್ಕೆ ಅಂತಕ್ಕಂಥದ್ದು. ಈ ವಾಕ್ಯವನ್ನು ಶಿವರಾಮ ಕಾರಂತರು ರಚಿಸಿರುವ ಬೆಡಗಿನ ತಾಣ ಜಯಪುರ ಎಂಬ ಪ್ರವಾಸ ಕಥನ ಗದ್ಯ ಪಾಠದಿಂದ ಆರಿಸಲಾಗಿದೆ. ಓಕೆನಾ? ಸಂದರ್ಭ, ಲೇಖಕರು 15 ವರ್ಷಗಳ ಹಿಂದೆ ಜಯಪುರದ ಸಮೀಪದ ಅಂಬೇರಾಕ್ಕೆ ಭೇಟಿ ನೀಡಿದ್ದಾಗ ಅಲ್ಲಿ ಜನವಸತಿ ಇರಲಿಲ್ಲ. ಅಂದಿಗೂ ಇಂದಿಗೂ ಇಲ್ಲಿ ಉಂಟಾಗಿರುವ ಬದಲಾವಣೆಯನ್ನು ವಿವರಿಸುವ ಸಂದರ್ಭದಲ್ಲಿ ಲೇಖಕರು ಹಿಂದೆ ಪ್ರಾಚೀನ ಗುಡಿಗೋಪುರಗಳು ಗೂಬೆಯ ಮನೆಗಳಾಗಿದ್ದವು ಎಂದು ಹೇಳಿದ್ದಾರೆ. ಓಕೆನಾ? ಸ್ವಾರಸ್ಯ ನೋಡಿದರೆ, ಹಿಂದೆ ಜನವಸತಿ ಇಲ್ಲದ ಪ್ರಾಚೀನ ಗುಡಿಗೋಪುರಗಳು ಪಾಳು ಬಿದ್ದಿದ್ದವು. ಆದ್ರೆ ಆಧುನಿಕತೆಯ ಪ್ರಭಾವದಿಂದ ಈಗ ಅಲ್ಲಿ ಜನಸಂದಣಿ ಇದೆ ಅಂತೇಳಿ ಇಲ್ಲಿ ಹೇಳ್ತಕ್ಕಂಥದ್ದು. ಓಕೆನಾ?
ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಸಂದರ್ಭ ಸಹಿತ ಸ್ವಾರಸ್ಯ ಆಯ್ತು. ಈಗ ಹೂ ಅಂತಕ್ಕಂಥದ್ದು ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಓಕೆ ಮಕ್ಕಳೇ, ಇದನ್ನ ನೋಟ್ಸ್ ನಲ್ಲಿ ನೀವು ಬರಿತಾ ಹೋಗಿ, ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಬಿಟ್ಟ ಜಾಗಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತಿದೆ. ಮೊದಲನೇದು ಜಯಪುರ ಬಣ್ಣಗಾರರ ಎಂತ ಊರು ಅಂದ್ರೆ ತವರೂರು, ತವರೂರು ಅಂತಕ್ಕಂಥದ್ದು. ಓಕೆ, ಆನಂತರ ಎರಡನೇದು ಚಿತ್ರ ಕೊರೆದು ಮಾಡಿದ ಡ್ಯಾಶ್ ನೀರ ಕಾಲುವೆಗಳು, ಅವ್ರಿಗಿನ ಹಾಲುಗಲ್ಲಿನ ನೀರ ಕಾಲುವೆಗಳು ಅಂತಕ್ಕಂಥದ್ದು. ಮೂರನೇದು ರಾಜರ ಅಂತಃಪುರದ ಕೆಲವು ಭಾಗಗಳಲ್ಲಿ ಡ್ಯಾಶ್ ಸುಂದರ ಮಂಟಪಗಳಿವೆ. ಯಾಂತಾಕರ ಚಂದ್ರಕಾಂತ, ಚಂದ್ರಕಾಂತ ಸುಂದರ ಮಂಟಪಗಳಿವೆ ಅಂತಕ್ಕಂಥದ್ದು. ನಾಲ್ಕನೇದು ಹಿಮ್ಮೇಳಕ್ಕೆ ಡ್ಯಾಶ್ ತಮಟೆಗಳಿದ್ದವು. ಎಂಥದು? ಡೋಲು, ಡೋಲು ತಮಟೆಗಳಿದ್ದವು ಅಂತಕ್ಕಂಥದ್ದು. ಐದನೇ ನೋಡಿ, ಮಿತ್ರ ರೈಗಳ ಡ್ಯಾಶ್ ವಂದನೆ ಸಲ್ಲಿಸಿದೆವು ಸತ್ಕಾರಕ್ಕೆ, ಸತ್ಕಾರಕ್ಕೆ. Okay right. ಅದಾನಂತರ ನೋಡಿ ಮಕ್ಕಳೇ, ಹೊಂದಿಸಿ ಬರೆಯಿರಿ ಕೊಟ್ಟಿದ್ದಾರೆ. ಹೊಂದಿಸಿ ಬರೆಯಿರಿ. ಇಲ್ಲಿ ಆ ಪಟ್ಟಿ ಇದೆ, ಇಲ್ಲಿ ಆ ಪಟ್ಟಿ ಇದೆ. ಸರಿ ಅಂತಕ್ಕಂಥ ನಾವು ಬರೀತಾ ಹೋಗೋಣ. ಇಲ್ಲಿ ನೋಡಿ, ಅಂಬೇರ, ಅಂಬೇರ ಅಂತಕ್ಕಂಥದ್ದು ಪೂರ್ವದ ರಾಜಧಾನಿ, ಹೌದಾ? ಲಕ್ಷೋಪಲಕ್ಷ, ಲಕ್ಷೋಪಲಕ್ಷ ಅಂತಕ್ಕಂಥದ್ದು ಏನಾಗುತ್ತೆ ಅಂದ್ರೆ ಅದು ಗುಣಸಂಧಿ ಆಗ್ತದೆ. ಓಕೆನಾ? ಈ ರೀತಿಯಾಗಿ ಗುರುತಿಸಬಹುದು ಅಥವಾ ಇಲ್ಲಿ 1 ಅಂತಾನು ಬರಿಬಹುದು, ಈ ರೀತಿಯಾಗಿ 2 ಅಂತಕ್ಕಂಥದ್ದು ಬರಿತಾ ಹೋಗ್ಬೋದು. ಯಾವ್ದನ್ನ ಒಂದು ಮಾಡಿ ನಿಮಗೆ. ಓಕೆನಾ? ರೈಟ್. ಬಣ್ಣ ಬಣ್ಣ ಇದೇನಾಗ್ತದೆ ಅಂದ್ರೆ ದುರುಕ್ತಿ ಆಗ್ತದೆ. ಈ ರೀತಿಯಾಗಿ ಯಾರು ಮಾರ್ಕ್ ಹಾಕಿ ಅಥವಾ ಇಲ್ಲಿ 3 ಅಂತಕ್ಕಂಥದ್ದು ಬರ್ರಿ. ಜಂತ್ರ ಮಂತ್ರ ಇದೇನಾಗುತ್ತೆ? ಜಂತ್ರ ಮಂತ್ರ ಅಂತಕ್ಕಂಥದ್ದು ಅದೇನದು? ಖಗೋಳ ವೀಕ್ಷಣಾಲಯ ಅದು. ಓಕೆ. ಶೃಂಗಾರ, ಶೃಂಗಾರ ಅಂತಕ್ಕಂಥದ್ದು ಇದು ತತ್ಸಮ ಶೃಂಗಾರ. ಓಕೆನಾ? ಇಲ್ಲೇನಿದೆ ಅಂದ್ರೆ ಇದಕ್ಕೆ 4 ಹಾಕಿ ಅಥವಾ ಇದಕ್ಕೆ ನೆಕ್ಸ್ಟ್ ಅದಾದ ನಂತರ 5 ಈ ರೀತಿಯಾಗಿ ಬರಿತಾ ಹೋಗಿ. ಇದಾದ್ರೂ ಮಾಡಿ, ಇದಾದ್ರೂ ಮಾಡಿ. ಓಕೆ. ಭಾಷೆಯ ಸೊಬಗು ಕೊಟ್ಟಿದ್ದಾರೆ. ಪ್ರಕಾರ ಎಂದ್ರೆ ರೀತಿ, ಮಾದರಿ, ಬಗೆ. ಚಂಪು ಎಂಬುದು ಕಾವ್ಯದ ಒಂದು ಪ್ರಕಾರ, ಇಲ್ಲಿ ಬರಿತೀವಿ ಪ್ರಕಾರ ಅಂತಕ್ಕಂಥ ಬಳಸ್ತಾ ಹೋಗ್ತೀವಿ. ಅನುಷ್ಟುಪ್ ಎಂಬುದು ಛಂದಸ್ಸಿನ ಒಂದು ಪ್ರಕಾರ. ಓಕೆನಾ? ಮಾದರಿ, ಪ್ರಕಾರ ಅಂತಕ್ಕಂಥ ಬಳಸ್ತಾ ಹೋಗ್ತೇವೆ. ಕಾದಂಬರಿ ಎಂಬುದು ಸಾಹಿತ್ಯದ ಒಂದು ಪ್ರಕಾರ. ನೋಡಿ, ಇದು ಪ್ರಕಾರ ಅಂತಕ್ಕಂಥದ್ದು ಈ ರೀತಿಯಾಗಿ ಬಳಸ್ತಾ ಹೋಗ್ತೇವೆ. ಪ್ರಕಾರ ಎಂದರೆ ಆವರಣ ಅಂತಾನು ಹೇಳುತ್ತೆ, ಅರ್ಥ ಕೊಡುತ್ತೆ. ಮನೆಯ ಪ್ರಕಾರ, ದೇವಸ್ಥಾನದ ಪ್ರಕಾರ. ಇಲ್ಲಿ ನೋಡಿ, ಇದು ಅರ್ಥ ಇಲ್ಲಿ ಇದೇ ಒಂದು ಸೇಮ್ ಇರುತ್ತೆ, ಆದ್ರೆ ಇದರಲ್ಲಿ ಅರ್ಥದಲ್ಲಿ ವ್ಯತ್ಯಾಸ ನೋಡ್ತಾ ಹೋಗ್ತೇವೆ. ಹೌದಾ? ರೈಟ್. ಅದಾದ ನಂತರ ಇಲ್ಲಿ ಇದೇ ರೀತಿಯಾಗಿ ಇಲ್ಲಿ ಇದೇ ರೀತಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಕೊಟ್ಟಿದ್ದಾರೆ? ಮೊದಲನೇದಾದ್ರೆ ಆಕಾರ ಅಂತ ಕೊಟ್ಟಿದ್ದಾರೆ ಮತ್ತು ಆಕಾರ ಅಂತ ಕೊಟ್ಟಿದ್ದಾರೆ. ಇವೆರಡರ ನಡುವೆ ವ್ಯತ್ಯಾಸ ಗುರುತಿಸಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಆಕಾರ ಇಲ್ಲಿ ಇಲ್ಲ, ಇಲ್ಲಿ ಆಕಾರ ಅಂತಂದ್ರೆಗಿನ ಇದು ಅರ್ಥ ಏನ್ ಕೊಡುತ್ತೆ ಅಂದ್ರೆಗಿನ ಬಾಯಾರಿಕೆ ಅಂತ ಕೊಡುತ್ತೆ. ಬಾಯಾರಿಕೆ ಅಂತಕ್ಕಂಥ ಅರ್ಥ ಕೊಡುತ್ತೆ. ಉತ್ಪತ್ತಿ ಸ್ಥಾನ ಅಂತಕ್ಕಂಥ ಅರ್ಥ ಕೊಡುತ್ತೆ. ಆನಂತರ ಗುಂಪು ಅಂತಕ್ಕಂಥ ಅರ್ಥ ಕೊಡುತ್ತೆ. ಓಕೆನಾ? ಅದ ನಂತರ ಇಲ್ಲಿದೆಯಲ್ಲ, ಇದು ಆಕಾರ ಅಂತಂದ್ರೆ ಏನ್ ಅರ್ಥ ಕೊಡುತ್ತೆ ಅಂದ್ರೆ ಆಕಾರ ಅಂದ್ರೆ ಆಕಾರವನ್ನು, ಆಕಾರ ಹೆಂಗೈತೆ ನೋಡಪ್ಪ, ರೂಪ ಅಂತ ಅಥವಾ ಆಕೃತಿ ಅಂತಕ್ಕಂಥ ಅರ್ಥ ಕೊಡುತ್ತೆ. ಇಲ್ಲಿ ಆಕೃತಿ ಆ ಎಂಬ ವರ್ಣ ಅಂತನೂ ತಿಳಿಸ್ತದೆ. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ವಿಭಿನ್ನ ಅರ್ಥಗಳನ್ನು ಕೊಡುವ ಇಂತಹ ಪದಗಳ ಜೋಡಿಗಳನ್ನು ಬರೆಯಿರಿ. ನೀವು ಇದರಲ್ಲಿ ಕೌನ್ಸಿಲ್ ಕೌಂಟ್ ಮಾಡ್ತಾ ಹೋಗಿ, ಇಲ್ಲ ನಾನು ತಿಳಿಸ್ತಾ ಹೋಗ್ತೇನೆ. ಓಕೆನಾ? ಹೇಳಿ ಮಕ್ಕಳೇ, ಅದಾದ ನಂತರ ಭಾಷಾ ಚಟುವಟಿಕೆ ಅಂತಿದೆ. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತಿದೆ, ನೋಡ್ತಾ ಹೋಗೋಣ ಇದು. ಓಕೆನಾ? ಇಲ್ಲಿ ನೋಡಿ ಮಕ್ಕಳೇ, ಭಾಷಾ ಚಟುವಟಿಕೆ ಅಂತಕ್ಕಂಥದ್ದು. ಆ ಕೊಟ್ಟಿರುವ ಪ್ರಶ್ನೆಗೆ ಉತ್ತರ ಬರೆಯಿರಿ ಅಂತ ಕೇಳಿದೆ. ಹೌದಾ? ಮೊದಲನೇದು, ಕ್ರಿಯಾಪದ ಎಂದರೇನು ಅಂತ ಕೇಳಿದರೆ, ಪೂರ್ಣಗೊಂಡ ಒಂದು ಕ್ರಿಯೆ ಅರ್ಥ ಕೊಡುವ ಪದಗಳನ್ನು ಕ್ರಿಯಾಪದ ಎನ್ನುವರು ಅಂತಕ್ಕಂಥದ್ದು. ಓಕೆ, ಅದಾದ ನಂತರ ಎರಡನೇದು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಎರಡನೇದು, ಕ್ರಿಯಾ ಪ್ರಕೃತಿ ಎಂದರೇನು, ಉದಾಹರಣೆ ಕೊಡಿ ಅಂತ ಕೇಳಿದರೆ. ಓಕೆನಾ? ಉತ್ತರ, ಕ್ರಿಯೆಯ ಮೂಲ ರೂಪವನ್ನು ಕ್ರಿಯಾ ಪ್ರಕೃತಿ ಎನ್ನುವರು. ಇದನ್ನು ಧಾತು ಎಂದು ಕೂಡ ಕರೆಯುತ್ತಾರೆ. ಉದಾಹರಣೆಗೆ ಅಣ್ಣ ಊಟವನ್ನು ಮಾಡುವನು ಅಂತಿದೆ. ಮಾಡುವನು ಅಂತಕ್ಕಂಥದ್ದೇನು? ಕ್ರಿಯಾಪದ. ಇದರಲ್ಲಿ ಮಾಡುವಂತಕ್ಕಂಥದ್ದು ಏನಾಗಿದ್ರೆ ಕ್ರಿಯಾ ಪ್ರಕೃತಿಯಾಗಿರ್ತದೆ ಅಂತಕ್ಕಂಥದ್ದು. ಓಕೆನಾ ಮಕ್ಕಳೇ? ಮೂರನೇದು, ಸಕರ್ಮಕ ಧಾತುವನ್ನು ಉದಾಹರಣೆ ಸಹಿತ ವಿವರಿಸಿ ಅಂತಿದೆ. ಓಕೆನಾ? ಉತ್ತರ, ಕರ್ಮವನ್ನು ಆಪೇಕ್ಷಿಸುವ ಧಾತುಗಳೆಲ್ಲ ಸಕರ್ಮಕ ಧಾತುಗಳು ಎನ್ನುವರು. ಉದಾಹರಣೆಗೆ ಶಿಕ್ಷಕರು ಗಣಿತವನ್ನು ಬೋಧಿಸಿದರು, ಮಕ್ಕಳು ಕನ್ನಡ ಪದ್ಯವನ್ನು ಕಲಿತರು. ಇಲ್ಲಿ ಬೋಧನೆ ಅಂತಕ್ಕಂಥದ್ದು, ಕಲಿ ಅಂತಕ್ಕಂಥದ್ದು ಇದು ಸಕರ್ಮಕ ಧಾತು ಆಗಿರ್ತದೆ. ಓಕೆನಾ? ನಾಲ್ಕನೇದು ಮಕ್ಕಳೇ, ನಾಲ್ಕನೇದು ಅಕರ್ಮಕ ಧಾತುಗಳಿಗೆ 5 ನಿದರ್ಶನ ಕೊಡಿ ಅಂತ ಕೇಳಿದರೆ. ಓಕೆನಾ? ಉತ್ತರ, ಅಕರ್ಮಕ ಧಾತುಗಳಿಗೆ 5 ನಿದರ್ಶನಗಳಂತ ಬಾರ್ದು. ಇಲ್ಲಿ ಒಂದೊಂದಾಗಿ ತಿಳಿಸ್ತಾ ಹೋಗಿ ನೋಡಿ. ಮಗು ಮಲಗಿತು, ಹುಡುಗ ಓಡುವನು, ಅಕ್ಕ ಬಂದಳು, ತಂದೆ ಇದ್ದಾರೆ, ಅಮ್ಮ ಬಂದರು ಅಂತದ್ದು ಇವೆಲ್ಲ ಅಕರ್ಮಕ ಧಾತುಗಳಾಗಿರ್ತವೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಆ ಕೊಟ್ಟಿರುವ ವಾಕ್ಯಗಳಲ್ಲಿ ಸಕರ್ಮಕ ಮತ್ತು ಅಕರ್ಮಕ ಧಾತುಗಳನ್ನು ಗುರುತಿಸಿ ಬರೆಯಿರಿ ಅಂತಿದೆ. ಹೌದಾ? ಮೊದಲನೇದು, ವಿದ್ಯಾರ್ಥಿನಿಯರು ಆಟವನ್ನು ಆಡಿದರು, ಇದೇನದು? ಸಕರ್ಮಕ ಧಾತು. ಎರಡನೇದು, ಗಾಳಿಯು ಬೀಸುತ್ತಿದೆ, ಇದು ಅಕರ್ಮಕ ಧಾತು ಇದು. ಮೂರನೇದು, ಹಕ್ಕಿಗಳು ಚಿಲಿಪಿಲಿ ಗುಟ್ಟಿದವು ಅಂತಕ್ಕಂಥದ್ದು, ಇದೇನದು? ಅಕರ್ಮಕ ಧಾತು ಆಗಿರ್ತದೆ. ನಾಲ್ಕನೇದು, ರೈತನು ಹೊಲವನ್ನು ಉಳುತ್ತಾನೆ, ಇದೇನದು? ಸಕರ್ಮಕ ಧಾತು ಆಗಿರ್ತದೆ. ಓಕೆನಾ? ರೈಟ್. ಇಲ್ಲಿ ನೋಡಿ, ಇಲ್ಲಿ ಈ ಇದೆ, ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ, ಇದು ನೋಡ್ತೋಣ. ಈ ಕೊಟ್ಟಿರುವ ಪ್ರಶ್ನೆಗೆ ಉತ್ತರಿಸಿ ಇದೆ. ಮೊದಲನೇದು, ಕರ್ತರಿ ಪ್ರಯೋಗ ವಾಕ್ಯದ ವಿಶೇಷತೆಯನ್ನು ತಿಳಿಸಿ ಅಂತ ಕೇಳಿದ್ರೆ. ಹೌದಾ? ಇಲ್ಲಿ ಉತ್ತರ, ಕ್ರಿಯಾಪದಕ್ಕೆ ತರ್ಕರಿ ಪ್ರಯೋಗದಲ್ಲಿ ಕರ್ತೃವಿನ ಲಿಂಗ ವಚನಗಳು ಬರುತ್ತವೆ. ಇದು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಓಕೆನಾ? ಎರಡನೇದು ನೋಡಿ, ಎರಡನೇದು ಏನ್ ಕೊಟ್ಟಿದ್ದಾರೆ ಇಲ್ಲಿ ಅಂದ್ರೆ, ವಿದ್ಯಾರ್ಥಕ ಕ್ರಿಯಾಪದ ಎಂದರೇನು? ಎರಡು ಉದಾಹರಣೆ ಕೊಡಿ ಅಂತ ಕೇಳಿದ್ರೆ. ಓಕೆ, ಉತ್ತರ: ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಆರೈಕೆ, ಸಮ್ಮತಿ ಇತ್ಯಾದಿ ವಿಧಿಗಳನ್ನು ಹೊಂದಿರುವ ಕ್ರಿಯಾಪದಗಳನ್ನು ವಿದ್ಯಾರ್ಥಕ ಕ್ರಿಯಾಪದಗಳೆನ್ನುವರು ಅಂತಕ್ಕಂಥದ್ದು. ಉದಾಹರಣೆಗೆ, ದೇವರು ನಿಮಗೆ ಒಳ್ಳೆಯದನ್ನು ಮಾಡಲಿ, ಮಕ್ಕಳು ಆಟವಾಡಲಿ. ಓಕೆನಾ? ಆಶೀರ್ವಾದ ನೀಡ್ತಕ್ಕಂಥದ್ದು, ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದು ಏನಾಗುತ್ತೆ? ವಿದ್ಯಾರ್ಥಕ ಆಗಿರ್ತದೆ. ಅದಾನಂತರ ಇಲ್ಲಿ ಆಟವಾಡಲಿ ಅಂತಕ್ಕಂಥದ್ದು ಏನಾಗುತ್ತೆ? ಅದು ಕೂಡ ವಿದ್ಯಾರ್ಥಿಗಳಾಗಿರ್ತವೆ. ಓಕೆನಾ? ಆನಂತರ ಮೂರನೇ ನುಡಿ, ಮೂರನೇ ಕೊಟ್ಟಿದ್ದಾರೆ, ನೋಡ್ತೋಣ. ಸಂಭವನಾರ್ಥಕ ಕ್ರಿಯಾಪದವನ್ನು ಸೂತ್ರ ಸಹಿತ ವಿವರಿಸಿ ಅಂತ ಕೇಳಿದರೆ ಉತ್ತರ: ಕ್ರಿಯೆ ನಡೆಯುವ ಬಗ್ಗೆ ಸಂಶಯ ಅಥವಾ ಊಹೆಯನ್ನು ವ್ಯಕ್ತಪಡಿಸುವಂತಹ ಪದಗಳೇ ಸಂಭವನಾರ್ಥಕ ಕ್ರಿಯಾಪದಗಳೆನಿಸಿವೆ. ಉದಾಹರಣೆಗೆ, ಅವರು ನಾಳೆ ಬಂದಾರು, ಅವ್ರು ನಾಳೆ ಬರ್ತಾರೇನೋ ಅಂತಕ್ಕಂಥದ್ದು. ಮಳೆ ಬಂದೀತು, ಮಳೆ ಬರ್ತದೇನೋ ಅಂತಕ್ಕಂಥದ್ದು, ಬಂದೀತು ಅಂತಕ್ಕಂಥದ್ದು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಈ ಕೊಟ್ಟಿರುವ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಓಕೆನಾ? ಮೊದಲನೇದು, ದೇವರು ಎಲ್ಲರಿಗೂ ಒಳ್ಳೆಯದನ್ನೇ ಉಂಟು ಮಾಡಲಿ. ಈ ವಾಕ್ಯದಲ್ಲಿರುವ ಕ್ರಿಯಾಪದ, ಇದರಲ್ಲಿ ಯಾವುದು ಕ್ರಿಯಾಪದ ಆಗಿರ್ತದೆ ಅಂದ್ರೆ ಆ ದೇವರು ಅಂತಕ್ಕಂಥದ್ದು, ಆ ಎಲ್ಲರಿಗೂ ಅಂತಕ್ಕಂಥದ್ದು, ಈ ಒಳ್ಳೆಯದನ್ನೇ ಅಂತಕ್ಕಂಥದ್ದು, ಈ ಉಂಟು ಮಾಡಲಿ ಅಂತ, ಇದು ಉಂಟು ಮಾಡಲಿ ಆಗಿರ್ತದೆ. ಓಕೆನಾ? ರೈಟ್. ಆ ಅಂತ ಎರಡನೇದು, ಈ ಪದವು ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಉದಾಹರಣೆ ಅಂತ ಕೇಳಿದ್ರೆ ಆ ತಿನ್ನನು, ಆ ತಿನ್ನಲಿ, ಈ ತಿಂದಾನು, ಈ ತಿನ್ನುತ್ತಾನೆ ಅಂತಕ್ಕಂಥದ್ದು. ಇದರಲ್ಲಿ ಏನಾಗಿತ್ತು ಅಂದ್ರೆ ತಿನ್ನನು ಅಂತಕ್ಕಂಥದ್ದು. ಓಕೆ, ಮೂರನೇದು, ಇದು ಈ ಗುಂಪಿಗೆ ಸೇರದ ಪದವಾಗಿದೆ. ಆ ಉತ್ಸಾಹ ಅಂತಕ್ಕಂಥದ್ದು, ಆ ಉಪಮಾನ ಅಂತಕ್ಕಂಥದ್ದು, ಉಪಮಾ ಅಂತಕ್ಕಂಥದ್ದು, ಈ ಮಂದಾನಿಲ ಅಂತಕ್ಕಂಥದ್ದು. ಮೂರನೇ ನುಡಿ, ಇದು ಈ ಗುಂಪಿಗೆ ಸೇರದ ಪದವಾಗಿದೆ. ಅ ಉತ್ಸಾಹ ಅಂತಕ್ಕಂಥದ್ದು, ಆ ಉಪಮಾ ಅಂತಕ್ಕಂಥದ್ದು, ಈ ಮಂದಾನೀಲ ಅಂತಕ್ಕಂಥದ್ದು, ಈ ಲಲಿತ ಅಂತಕ್ಕಂಥದ್ದು. ಇದು ರಗಳಾಗಿರ್ತವೆ, ನಿಮಗೆ ವ್ಯಾಕರಣದ ಬಂದ ನಿಮಗೆ ಗೊತ್ತಾಗುತ್ತೆ. ಇದರಲ್ಲಿ ಯಾವ್ದಂದ್ರೆ ಉಪಮಾ ಅಂತಕ್ಕಂಥದ್ದಾಗಿರುತ್ತೆ. ಇದು ಗುಂಪಿಗೆ ಸೇರದ ಪದ. ಓಕೆನಾ? ನಾಲ್ಕನೇ ನುಡಿ, ಎಳಸಿರ್ಪ ಈ ಪದದ ಅರ್ಥ ಅಂತ ಕೇಳಿದ್ರೆ. ಓಕೆನಾ? ಅ ಎಳೆಯದಾಗಿರುವ, ಆ ಮಿತಿ ಇಲ್ಲದ, ಈ ರುಚಿಯಾದ, ಈ ಸುತ್ತುವರಿದಿರುವ ಅಂತಕ್ಕಂಥದ್ದು. ಇದು ಕರೆಕ್ಟ್ ಆಗಿರುತ್ತೆ. ಓಕೆನಾ? ಅದ ನಂತರ ನೋಡಿ ಮಕ್ಕಳಲ್ಲಿ, ಉ ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಇಲ್ಲಿ ಎಲ್ಲ ಮಿಕ್ಸ್ ಮಾಡಿದ್ದಾನೆ, ಅದನ್ನ ನೀವೇ ನೋಡೋಕಂದ್ರೆ ಏನು ಅಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಬರಿಬೇಕಾಗುತ್ತೆ. ಓಕೆ, ಇಲ್ಲಿ ತಿಳಿಸ್ತಾ ಹೋಗ್ತೇನೆ ನೋಡಿ. ನೋಡಿ, ಕೊಟ್ಟಿರುವ ಪದಗಳಲ್ಲಿ ಅನುಸ್ವಾರ ವಿಸರ್ಗ ಸಹಿತ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಅಂತಿದೆ. ಓಕೆನಾ? ಇಲ್ಲಿ ಅನುಸ್ವಾರ ಬರಿತಾ ಇದ್ದೀನಿ, ಇಲ್ಲಿ ವಿಸರ್ಗ ಬರೀತೀನಿ, ಇಲ್ಲಿ ಅನುಸ್ವಾರ ವಿಸರ್ಗ ಎರಡು ಕೂಡಿರ್ತಕ್ಕಂಥ ಪದಗಳನ್ನ ಬರಿತಾ ಹೋಗಿದ್ದೀನಿ. ಓಕೆನಾ? ಅನುಸ್ವಾರ ತಿಳಿಸ್ತಾ ಹೋಗ್ತೇನೆ. ಸುಂದರ ಸುಮ್ ಅಂತಕ್ಕಂಥದ್ದು. ಇಲ್ಲಿ 1 0 ಬಂದ್ರೆ ಅದು ಅನುಸ್ವಾರ, ವಿಸರ್ಗ ಅಂದ್ರೆ 2 0 ಬಂದಿರ್ತೇವೆ. ಅನುಸ್ವಾರ ವಿಸರ್ಗ 1 0 2 0 ಮಿಕ್ಸ್ ಆಗಿ ಇಲ್ಲಿ ಬರೆದಿದ್ದೇನೆ. ಓಕೆನಾ? ರಂಗು ರಂಗಿನ ರಮ್ ಅಂತಕ್ಕಂಥದ್ರಲ್ಲಿ. ಓಕೆನಾ? ಕೆಂಪು ಅಂದ್ರೆ ಕೆಮ್ ಅಂತಕ್ಕಂಥದ್ರಲ್ಲಿ, ಹಿಂದೊಮ್ಮೆ ಅಂದ್ರೆ ಹಿಮ್ ಅಂತಕ್ಕಂಥದ್ದು, ಗಂಡಸರು ಅಂದ್ರೆ ಗಮ್ ಅಂತಕ್ಕಂಥದ್ರಲ್ಲಿ, ಅದಂದ್ರೆ ಪಂಜೆ ಅಂದ್ರೆ ಪಮ್ ಅಂತ ಬರೆದೇನೆ ಇಲ್ಲಿ, ಅಂಗಿ ಅಂದ್ರೆ ಅಮ್ ಅಂತಕ್ಕಂಥದ್ದು, ಮುಂಡಾಸು ಅಂದ್ರೆ ಮುಮ್ ಅಂತಕ್ಕಂಥ ಬರ್ದೇನೆ, ಅಂಬೇರ ಅಂದ್ರೆ ಅಮ್ ಅಂತಕ್ಕಂಥ ಬರ್ದೇನೆ, ಅದಾನಂತರ ಸಭಾಂಗಣ ಅಂದ್ರೆ ಬಾಮ್, ಇಲ್ಲಿ ಇದೆಲ್ಲ ಬಾಮ್ ಅಂತ ಇಲ್ಲಿ ಬರ್ದೇನೆ, ಜಂತ್ರ ಮಂತ್ರ ಅಂದ್ರೆ ಜಮ್ ಮಮ್ ಅಂತ ಇಲ್ಲಿ ಬರ್ದೇನೆ, ಅದಾನಂತರ ಅಂತಸ್ತು ಅಮ್ ಅಂತಕ್ಕಂಥ ಬರ್ದೇನೆ. ಹಾಗೆ ವಿಸರ್ಗ ನೋಡಿ, ಸ್ವತಃ ಅಂದ್ರೆ ಎರಡು ಥ ತಂ ತಹ ತಹ ಅಂತಕ್ಕಂಥದ್ದು, ದುಃಖ ಧು ಅಂತಕ್ಕಂಥದ್ದು. ಓಕೆನಾ? ಅನುಸ್ವಾರ ವಿಸರ್ಗ ಎರಡು ಮಿಕ್ಸ್ ಆಗಿರ್ತಕ್ಕಂಥದ್ದು. ಅಂತಃಕರಣ ಅಂತ ಅಮ್ ಅಂತಕ್ಕಂಥದ್ದು ಅನುಸ್ವಾರ, ಇಲ್ಲಿ ಥ ಅಂತಕ್ಕಂಥದ್ದು ವಿಸರ್ಗ ಆಗಿರುತ್ತೆ, ತಹ ಅಂತಕ್ಕಂಥದ್ದು. ಅಂತಃಪುರ ಇದು ಸೇಮ್ ನೋಡಿ, ಅಮ್ ಅಂತಕ್ಕಂಥದ್ದು ಅನುಸ್ವಾರ, ತಹ ಅಂತಕ್ಕಂಥದ್ದು ವಿಸರ್ಗ ಆಗಿರುತ್ತೆ. ಓಕೆನಾ? ಅದಂದ್ರೆ ನೋಡ್ತೋಣ, ಇಲ್ಲಿ ಇದಾಯ್ತು. ಅದಂದ್ರೆ ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರಗಳನ್ನು ಗುರುತಿಸಿ ಬರೆಯಿರಿ ಅಂತಿದೆ. ಇದು ನೋಡ್ತೋಣ. ಕೊಟ್ಟಿರುವ ಪದಗಳಲ್ಲಿ ಅನುನಾಸಿಕ ಅಕ್ಷರವನ್ನು ಗುರುತಿಸಿ ಬರೆಯಿರಿ. ಇದು ಗುರುತಿಸ್ತಾ ಬರೀತಾ ಹೋಗುತ್ತೆ. ನಗರ, ನಗರದಲ್ಲಿ ನಾ ಅಂತಕ್ಕಂಥದ್ದು ಅನುನಾಸಿಕ. ಓಕೆನಾ? ಆನಂತರ ಮಧ್ಯ ಅಂತಕ್ಕಂಥ ಮಾ ಅಂತಕ್ಕಂಥದ್ದು. ಇಲ್ಲಿ ನೋಡಿ ಚಾರ್ಟ್ ತೋರಿಸಿದ ಇವೆಲ್ಲ ಕೂಡ ಅನುನಾಸಿಕ ಪದಗಳು, ಅದನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಓಕೆನಾ? ಇಲ್ಲ ಇದು ಞ ಯ ನ ನ ಮ ಅಂತಕ್ಕಂಥದ್ದು ಅನುನಾಸಿಕ ಪದಗಳಾಗಿರ್ತವೆ. ಹೌದಾ? ಇಲ್ಲಿ ಮಧ್ಯದಲ್ಲಿ ಮ, ಪರಿಣಾಮ ಣ ಮತ್ತು ಮ ಆಗಿರುತ್ತೆ ಅನುನಾಸಿಕ ಪದ. ಬಣ್ಣದಲ್ಲಿ ಣ ಅಂತಕ್ಕಂಥದ್ದು, ನಿತ್ಯದಲ್ಲಿ ನ ಅಂತಕ್ಕಂಥದ್ದು, ಜನದಲ್ಲಿ ನ ಅಂತಕ್ಕಂಥದ್ದು, ಮನೆಯಲ್ಲಿ ಮನೆ ಅಂದ್ರೆ ಮ ನ ಅಂತಕ್ಕಂಥದ್ದು, ಕಣಿವೆ ಅಂದ್ರೆ ಣ ಅಂತಕ್ಕಂಥದ್ದು, ಮಂದಿರ ಅಂದ್ರೆ ಮ ಅಂತಕ್ಕಂಥದ್ದು, ವಿಜ್ಞಾನದಲ್ಲಿ ನ ಅಂತಕ್ಕಂಥದ್ದು ಅನುನಾಸಿಕ ಪದಗಳು. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ರು ಕೊಟ್ಟಿರುವ ವಿಷಯಗಳನ್ನು ಕುರಿತು ಒಂದು ಪುಟಕ್ಕೆ ಮೀರದಂತೆ ಪ್ರಬಂಧ ಬರೆಯಿರಿ ಇದೆ. ಇದನ್ನು ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು, ಜನಸಂಖ್ಯೆ ಬಗ್ಗೆ, ನಿರುದ್ಯೋಗದ ಬಗ್ಗೆ. ಓಕೆನಾ? ಅದರಲ್ಲಿ ಇನ್ನು ಅನೇಕ ಒಂದು ಪ್ರಬಂಧ ವಿಡಿಯೋಗಳು ಮಾಡಿದ್ದೀನಿ, ಲಿಂಕ್ ಡಿಸ್ಕ್ರಿಪ್ಷನ್ ಅಲ್ಲಿ ಕ್ಲಿಕ್ ಮಾಡಿ ನೋಡಿ. ಓಕೆ, ಹಾಗಾದ್ರೆ ಈ ಎಲ್ಲ ಮಾಹಿತಿ ಅಂತಕ್ಕಂಥ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರು ವಿಷಯವನ್ನು ನಿಮಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಿಮಗೆ ಯಾವ ಒಂದು ಅಧ್ಯಯನದ ಅಭ್ಯಾಸ ಬೇಕಂತೇಳಿ ಕಾನ್ಸ್ಟಲಿ ಕಾಮೆಂಟ್ ಮಾಡಿ. ಆ ಒಂದು ಅಧ್ಯಯನದ ಅಭ್ಯಾಸದಲ್ಲಿ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಷಯವನ್ನು ಭೇಟಿ ಆಗ್ತೇನೆ. Thank you, thank for watching, bye.